ಸಂಸದ prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ H. Vishwanath ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನೋಡಿ, ಸಂಸದ prajwal revanna ಅಶ್ಲೀಲ ವಿಡಿಯೋ ಪ್ರಕರಣ ಒಂದು ರೀತಿ ಸಂಚಲನವನ್ನು ಹುಟ್ಟುಹಾಕಿದೆ. ಇದೆಲ್ಲದರ ನಡುವೆ ಹಲವರು ಹಲವು ರೀತಿಯ ಅಭಿಪ್ರಾಯವನ್ನು ಮಂಡಿಸ್ತಾ ಇದ್ದಾರೆ. ಖಂಡಿತವಾಗಿಯೂ SIT ತನಿಖೆಯಿಂದ ನ್ಯಾಯ ಸಿಗತ್ತೆ ಅಂತ H. Vishwanath ಹೇಳಿದ್ದಾರೆ. ಮಂಡ್ಯದಲ್ಲಿ ವಿಧಾನ ಪರಿಷತ್ ಸದಸ್ಯ H. Vishwanath ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ಒಂದು ಬಾರಿ SITಗೆ ಕೊಟ್ಟ ಮೇಲೆ ನಾವ್ಯಾರು ಕೂಡ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. SITಯಿಂದ ನ್ಯಾಯ ಸಿಗೋದಿಲ್ಲ, ಸಿಬಿಐಗೆ ವಹಿಸಬೇಕೆಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನಾನು ಇದನ್ನು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. SIT ಕೂಡ ನಮ್ಮದೇ ಅಲ್ವಾ, ರಾಜ್ಯದ ಪೊಲೀಸರನ್ನ ನಂಬೋದಿಲ್ಲ ಅಂದ್ರೆ ಇನ್ಯಾರನ್ನ ನಂಬ್ತಾರೆ ಅಂತ H. Vishwanath ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಖಂಡಿತವಾಗ್ಲೂ SITಯಿಂದ ನ್ಯಾಯ ಸಿಗುತ್ತೆ, ನಾವು ಆ ತನಿಖೆಯನ್ನ ನಂಬಬೇಕು ಅನ್ನೋದು ವಿಧಾನ ಪರಿಷತ್ ಸದಸ್ಯ H. Vishwanath ಅವರ ಸ್ಟೇಟ್ಮೆಂಟ್. ಕೇಸಲ್ಲಿ ಕಾಂಗ್ರೆಸ್ ಕೈವಾಡ ಇದೆ ಅನ್ನೋದು ಜೆಡಿಎಸ್ನ ಗಂಭೀರ ಆರೋಪ. ಜೆಡಿಎಸ್ ಕೂಡ ಈ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಅವರ ಕೈವಾಡ ಇವರ ಕೈವಾಡ ಅಂತ ಅನ್ನೋದು ಸರಿಯಲ್ಲ, ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ಮಾಡೋದು ಸರಿಯಲ್ಲ ಅಂತ ಹೇಳಿ H. Vishwanath ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ.
ಅಲ್ಲ, ನಾನು ಒಬ್ಬ ರಾಜಕಾರಣಿಯಾಗಿ ನಮ್ಮ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಒಂದು ಸಾರಿ ನಾವು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮಿಗೆ ಕೊಟ್ಟ ಮೇಲೆ ನಾವ್ಯಾರೂ ಮಾತಾಡಬಾರ್ದು, ಇದನ್ನು ಯಾರೂ ಮಾತಾಡಬಾರ್ದು. ಇದು ಪ್ರೊಸೀಜರ್ಗೆ ಭಾಳ ವಿರುದ್ಧವಾಗಿತ್ತು. ಇಷ್ಟೆಲ್ಲ ಗೊತ್ತಿದ್ದು ಯಾಕೆ ಸುಮ್ಮನೆ ಸುಮ್ಮನೆ ಮಾತಾಡ್ತಾರೆ ನನಗೂ ಅರ್ಥ ಆಗ್ತಾ ಇಲ್ಲ. ಇದು ನನಗೂ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಸುಮ್ಮನೆ ಜಾತಿ ಮೇಲೆ ಧರ್ಮದ ಮೇಲೆ ನೀನದು ನೀನಿದು ನೋ ಅದು ನಮ್ಮನ್ನು ಲೀಡ್ರ್ ಮಾಡೋರು ಜನ, ಬೇರೆ ಯಾವುದೂ ಅಲ್ಲ. ಹಾಗಾಗಿ ಎಲ್ಲ ಸ್ನೇಹಿತರುಗಳೇ ನಮಗೆ 50 ವರ್ಷದ ರಾಜಕಾರಣ ನಾನು ಇರುವಂಥ. ಸೊ ಇದೆಲ್ಲ ಇಡೀ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಸೇರ್ಕೊಂಡು ಮಸಿ ಬಳಿತಾ ಇದ್ವಿ, ಒಬ್ರಿಬ್ಬರಲ್ಲ, right from the chief minister ಎಲ್ಲ ಸೇರಿ ಮಸಿ ಬಳಿತಾ ಇದ್ವಿ. ನಿಲ್ಲಬೇಕಿತ್ತು. SIT ನಮ್ಮದೇ ತಾನೇ, ನಮ್ಮ ರಾಜ್ಯದ ಪೊಲೀಸು ನಮ್ಮ ರಾಜ್ಯದ ನಾವೇ ನಂಬಲ್ಲಿ ಇನ್ಯಾರು ನಂಬ್ತಾರೆ ಕತೆ. ಖಂಡಿತ SITದೆ ನ್ಯಾಯ ಸಿಗುತ್ತೆ. ಅಲ್ಲ, ನಾನು ಒಬ್ಬ ರಾಜಕಾರಣಿಯಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.